ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ವಿದ್ಯಾ ಪ್ರವೇಶ ನಲವತ್ತು ದಿನಗಳ ಚಟುವಟಿಕೆಯಲ್ಲಿ ಕೊಲಾಜ್ ಹೇಗೆ ಮಾಡೋದು, ಸೊ ಈ ಚಟುವಟಿಕೆ ನಮ್ಮ ವಿದ್ಯಾಪ್ರವೇಶದಲ್ಲಿ ಕಾಣ್ಬೋದು. ಸೊ ಸೃಜನಶೀಲತೆ ಹಾಗೂ ಕಲೆ ನಲವತ್ತು ನಿಮಿಷಗಳನ್ನು ಬಳಸ್ಕೊಂಡು ನಾವಿಲ್ಲಿ ಚಟುವಟಿಕೆ ಮಾಡಬೇಕಾಗತ್ತೆ. ಸೊ ಇದು ನಾಲ್ಕನೇ ಅವಧಿಯಲ್ಲಿ ಬರುವಂಥ ಚಟುವಟಿಕೆ. ಸೊ ಕೊಲಾಜ್ ಮಾಡಲು ಏನೇನು ಬೇಕಾಗತ್ತೆ ಅಂತ ಸಾಮಗ್ರಿಗಳನ್ನು ನೋಡೋಣ. ಸೊ ನಾವೊಂದು ಡ್ರಾಯಿಂಗ್ ಶೀಟನ್ನು ತಗೊಂಡಿದ್ದೀನಿ, ಕಲರ್ ಪೇಪರ್. ಸೊ ಇಲ್ಲಿ ವಿಡಿಯೋದಲ್ಲಿ ನಿಮಗೆ ಹಳದಿ ಕಾಣ್ಬೋದು, ಇದು ಹಳದಿ ಅಲ್ಲ, ಹಸಿರು. ಸೊ ಇದು ಕೆಂಪು, ಗಮ್ಮು ಮತ್ತು ಸಿಸರ್. ಸೊ ಇಷ್ಟು ಸಾಮಗ್ರಿಗಳು ಬೇಕಾಗ್ತವೆ. ಹಳದಿ ಮತ್ತು ಕೆಂಪು ಈ ಎರಡು ಕಲರ್ ಪೇಪರನ್ನು ಬಳಸ್ಕೊಂಡು ನಾ ಈ ಥರ ಕಟ್ ಮಾಡಿ ಮರದ ಆಕಾರವನ್ನು ಕೊಟ್ಟಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಇದು ಒಂದು ಮರ ಆಗಿದೆ. ಸೊ ಈ ಥರ ಮನೆಗಳ ಕಟ್ಔಟ್ಸನ್ನು ನಾನು ಬಳಸ್ಕೊತಾ ಇದ್ದೀನಿ. ಸೊ ಈ ಥರ ಸೊ ಪೇಪರನ್ನು ಕಟ್ ಮಾಡಿಕೊಂಡು ಹೂಗಳ ಆಕೃತಿಯನ್ನು ನೀವು ಇಲ್ಲಿ ಕಾಣ್ಬೋದು. ಹೂ ಹೂವಿನ ಆಕೃತಿಗಳನ್ನು ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಕೊಲಾಜ್ ಯಾವ ಥರ ಮಾಡೋದಂತ ನೋಡೋಣ. ಸೊ ಈ ಥರ ನಾವೆಲ್ಲ ಕಟ್ಟಿಂಗ್ಸನ್ನು ರೆಡಿ ಮಾಡ್ಕೊಂಡ್ಮೇಲೆ ಯಾವ ಥರ ಕೊಲೇಜನ್ನು ಅಂಟಿಸ್ಬೇಕಂತ ನೋಡೋಣ. ಸೊ ಈ ಕಟೌಟ್ಸನ್ನು ಡ್ರಾಯಿಂಗ್ ಶೀಟ್ ಮೇಲೆ ಹೇಗೆ ಅಂಟಿಸೋದಂತ ನೋಡೋಣ. ಸೊ ಇಲ್ಲಿ ನಾನು ಫಸ್ಟು ಡ್ರಾಯಿಂಗ್ ಶೀಟ್ ಮೇಲೆ ಪ್ಲೇಸ್ ಮಾಡ್ತಾಯಿದ್ದೀನಿ, ಆ ನಂತರ ಅಂಟನ್ನು ಅನ್ಸ್ ಅಂಟಿಸ್ತಾ ಇದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಇದು ಒಂದು ಮರ. ಸೊ ಇಲ್ಲಿ ಒಂದು ಮರ. ಸೊ ಈ ರೀತಿಯಾಗಿ ನಾನು ಮರವನ್ನು ಚಾರ್ಟ್ ಮೇಲೆ ಜೋಡಿಸಿದ್ದೀನಿ. ನಂತರ ಮರದ ಕೆಳಗಡೆ ಮನೆಯ ಚಿತ್ರವನ್ನು ಜೋಡಿಸ್ತಾ ಇದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ನಾನು ಮನೆಯ ಚಿತ್ರವನ್ನು ಇಲ್ಲಿ ಹಚ್ಚಿದ್ದೀನಿ. ಸೊ ಈ ಮರಕ್ಕೆ ಇಲ್ಲೊಂದು ಮನೆ ಕಾಣ್ಬೋದು. ಸೊ ಈ ಮರಕ್ಕೆ ಇಲ್ಲೊಂದು ಮನೆಯನ್ನು ಕಾಣ್ಬೋದು. ಸೊ ಇಲ್ಲಿ ಕಾಣ್ಬೋದು, ಅಲ್ಲೊಂದು ಅಲ್ಲೊಂದು ಹೂಗಳನ್ನು ನಾನು ಇಟ್ಟಿದ್ದೀನಿ. ಸೊ ಇದು ಮರದ ಕೆಳಗಡೆ ಹೂ ಬಿದ್ದಿರೋ ಹಾಗೆ ಕಾಣಲಿ ಅಂಥೇಳಿ. ಸೊ ಎಲ್ಲ ಕಟೌಟ್ಸನ್ನು ಜೋಡಿಸಿದಾಗ ನಮಗೆ ಈ ಥರ ಕಾಣುತ್ತೆ. ಇಲ್ಲಿ ಒಂದು ನಾವು ಹಳ್ಳಿಯ ನೋಟವನ್ನು ಸೃಷ್ಟಿ ಮಾಡಿದಾಗುತ್ತೆ. ಸೊ ಇಲ್ಲಿ ಒಂದು ಒಳ್ಳೆ ಕೊಲಾಜನ್ನು ತಯಾರಾಗಿದೆ ಅಲ್ಲ, ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣ್ತಾ ಇದೆ ಮತ್ತು ಕಲರ್ಫುಲ್ ಆಗಿದೆ. ಮಕ್ಕಳಿಗೆ ಹಳ್ಳಿಯ ನೋಟವನ್ನು ತೋರಿಸಿದಾಗೂ ಆಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.